Guys, ನಾನು ಮತ್ತು ನನ್ನ ಹಸ್ಬೆಂಡ್ ಇವತ್ತೊಂದು ಗೇಮ್ ಆಡ್ತಿದ್ವಿ. ಅದು ಯಾವ ಗೇಮ್ ಅಂದ್ರೆ, ನೀವೇ ನೋಡಿ ನೋಡಿ, ಇಲ್ಲಿ ನಾನು ಯೂಸ್ ಅಂಡ್ ಥ್ರೋ ಕಪ್ಸ್ ಇಟ್ಟಿದ್ದೀನಿ ಅಲ್ವಾ, ಇಷ್ಟು ಸೆವೆನ್ ಸೆವೆನ್ ಇದೆ. ಆ್ಯಂಡ್ ನೆಕ್ಸ್ಟ್ ಇದು ಎರಡು ಬಾಲ್, ಒಂದು ರೋದ್ ನನ್ನ ಹಸ್ಬೆಂಡ್ ಇದೆ, ಇನ್ನೊಂದು ರೋದ್ ನಂದು. ಸೊ ಯಾರು ಅದು ಕ್ವಿಕ್ ಆಗಿ ಹೀಗೆ ಬಾಲ್ ಪಾಸ್ ಮಾಡಿಕೊಂಡು ಹೋಗಿ, ಇಲ್ಲೊಂದು ಗ್ಲಾಸ್ ಇಟ್ಟಿದ್ದೀನಿ ಅಲ್ವಾ, ಇದಕ್ಕೆ ಯಾರು ಹಾಕ್ತಾರಲ್ವಾ ಅವರು ವಿನ್ನರ್. ಸೊ ವಿನ್ನರ್ಗೆ ಏನು ಸಿಗುತ್ತೆ ಅಂದರೆ, ನೋಡಿ ಇಲ್ಲಿ ಪಿಜ್ಜಾ ಸಿಗುತ್ತೆ. ಸೊ ಇವಾಗ <laughs> ತುಂಬ ಎಕ್ಸೈಟಲ್ಲಿ ಇದ್ದೀನಿ. ಸೊ ನನ್ನ ಫೇವ್ರೆಟ್ ಪಿಜ್ಜಾ ನನಗೆ ಸಿಗುತ್ತಾ ಅಲ್ಲ ನನ್ನ ಹಸ್ಬೆಂಡ್ಗೆ ಸಿಗುತ್ತಾ ಅಂತ ನೋಡುವ. ಹಾಗಾದ್ರೆ ಗೇಮ್ ಸ್ಟಾರ್ಟ್ ಮಾಡುವ ಅಲ್ವಾ? ಬನ್ನಿ ಬನ್ನಿ ನೀವು ಕೂಡ. <laughs> ಬಟ್ ಇವರಂತೂ ತುಂಬ <laughs> ಖುಷಿಯಲ್ಲಿದ್ದಾರೆ, ಇವರೇ ವಿನ್ ಆಗುದಂತ ಇವಾಗ ಡಿಸೈಡ್ ಆಗಿದೆ ಅವರಿಗೆ, ಬಟ್ ನನಗೆಲ್ಲ. ನೋಡುವ. <laughs> Ready, <laughs> ready, steady, go. <laughs> My God. No, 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 no. ನಾನು ವಿನ್. ಸೊ ನಾನು ವಿನ್ ಆದೆ ಈ ಗೇಮಲ್ಲಿ. ನೀವೇ ಕೊಡಿ ಪಿಜ್ಜಾ. ವಾ, my favourite ನೋಡಿ.